ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಹಾರಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಲಿಂಗಾಪುರ ಈ ಗ್ರಾಮದ ಹಾಲಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಮತ್ತೆ ಈ ಇದೇ ಒಂದು ಪಂಚಾಯಿತಿಯಲ್ಲಿ ಇದೇ ಒಂದು ಲಿಂಗಾಪುರ ಊರಿಂದ ಮೂರು ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಮತ್ತೆ ಈ ಒಂದು ಇಪ್ಪತ್ತು ವರ್ಷಗಳಿಂದ ನಿರಂತರ ಈ ಭಾಗದಲ್ಲಿ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮುಖಂಡರಾಗಿ ಗುರುತಿಸಿಕೊಂಡಿರುವಂತಹ ಸನ್ಮಾನ್ಯ ಶ್ರೀ ಪಿ ವೆಂಕಟೇಶ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಮತ್ತೆ ಇದೇ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಮೂರನೇ ವಾರ್ಡಲ್ಲಿ, ಈ ಹಾರಗದ್ದೆ ಮೂರನೇ ವಾರ್ಡಲ್ಲಿ ಇವರು ಇವರ ಮಗಳು ಕೂಡ ಒಂದು ಮೆಂಬರ್ ಆಗಿದ್ದಾರೆ. ಕುಮಾರಿ ವಿ ಮಹಾಲಕ್ಷ್ಮಿ ಮೇಡಮ್ ಅವರು ಕೂಡ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಈ ಇಬ್ಬರಿಗೂ ನಮ್ಮ politicians in India dot com at social media ಪರವಾಗಿ ಹಾರ್ದಿಕವಾದ ಸ್ವಾಗತ ಸರ್. ನಮಸ್ತೆ ಮೇಡಮ್. ನಮಸ್ತೆ ಸರ್. ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಪರಿಚಯ ಕೊಡಿ ಸರ್ ನಮ್ಮ ಒಂದು ವೀಕ್ಷಕರ ಮುಂದೆ.
ಸರ್, ನಾನು ಮೂರು ಬಾರಿ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೆ. ನಾನು ಈ ಊರಿಗೆ ಒಳ್ಳೆ ಕೆಲಸ ಮಾಡಬೇಕು ಅನ್ನೋದೊಂದು ನನ್ನ ಗುರಿ ಇಟ್ಟುಕೊಂಡು ನಾನು ಮೂರು ಬಾರಿ ಈ ಊರಿನ ಜನ ನನ್ನ ಗೆಲ್ಲಿಸಿದ್ದಾರೆ. ನಾನು ಈ ಊರಿನ ಕೆಲಸ ಏನೇ ಇದ್ರೂ ನಾನು ಇವತ್ತುವರೆಗೂ ಇಲ್ಲ ಅಂದಿರ ಜನಗಳಿಗೆ ಮಾಡಿಕೊಂಡು ಅಭಿವೃದ್ಧಿ ಮಾಡಿಕೊಂಡು ನಾನು ಹೋಗ್ತಾಯಿದ್ದೆ.
ಮೇಡಮ್, ನಿಮ್ಮ ಒಂದು ಪರಿಚಯ ಕೊಡಿ ಮೇಡಮ್ ನಾವು ನಮ್ಮ ಒಂದು ವೀಕ್ಷಕರ ಮುಂದೆ.
ನನ್ನ ಹೆಸರು ಮಹಾಲಕ್ಷ್ಮಿ. ನಾನು ಹಾರಗದ್ದೆ ಗ್ರಾಮ ಪಂಚಾಯಿತಿಯ ಹಾರಗದ್ದೆಯ ಥರ್ಡ್ ವಾರ್ಡ್ನ ಸದಸ್ಯರಾಗಿದ್ದೀನಿ. ನನ್ನ ಪ್ರೊಫೆಷನ್ ಬಂದ್ಬಿಟ್ಟು ವೆಲ್ನೆಸ್ ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾ ಹಾರಗದ್ದೆಯಲ್ಲಿ ಹಾರಗದ್ದೆ ಥರ್ಡ್ ವಾರ್ಡ್ನ ಜನಗಳು ಏನೇ ಒಂದು ಸಮಸ್ಯೆಗಳನ್ನ ಹೇಳಿದ್ರು ಸಹ ಅವ್ರ ಮುಂದೆ ಹೋಗಿ ಅವರ ಪ್ರಾಬ್ಲಮ್ಸ್ನ ಕೇಳಿಸ್ಕೊಂಡು ನಮ್ಮ ಪಂಚಾಯತಿಯಿಂದ ಏನಾಗುತ್ತೋ ಆ ಹೆಲ್ಪ್ನ ನಾವು ಖಂಡಿತವಾಗ್ಲೂ ಅದು ಅವ್ರಿಗೆ ತಲುಪಿಸ್ತೀವಿ.
ಮೇಡಮ್, ನಿಮ್ಮ ಒಂದು ರಾಜಕೀಯ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು?
ಯಾ ನನ್ನ ರಾಜಕೀಯ ಜೀವನ ಅಂದರೆ ನನ್ನ ಎಮ್ ಕಾಮ್ ಆಗಿ ಟೂ ಮಂತ್ಸ್ಗೆಲ್ಲ ಅದು ಸ್ಟಾರ್ಟ್ ಆಯಿತು. ನಾನು ಎಮ್ ಕಾಮ್ ಕಂಪ್ಲೀಟ್ ಮಾಡಿದೆ ಕ್ರೈಸ್ಟ್ ಕಾಲೇಜಲ್ಲಿ. ಅದಾದಮೇಲೆ ನನ್ನ ಆವಾಗ ನಾನು ಟ್ವೆಂಟಿ ಒನ್ ಇಯರ್ಸ್ ಇತ್ತು. ಸೊ ಆವಾಗ ನನ್ನ ತಂದೆಯವರು ಸಹ, ನಮ್ಮ ತಂದೆಯವರು ನಿಂತ್ಕೊತಾರೆ ಲಿಂಗಾಪುರಕ್ಕೆ ಅನ್ನೋದು ನನಗೆ ಗೊತ್ತಿತ್ತು.
ಹ್ಮ್
ನನಗೆ ಗೊತ್ತಿಲ್ದಿರ ಅವರು ಸಹ ನನ್ನ ನಾಮಪತ್ರನ ಸಲ್ಲಿಸಿದ್ರು. ನನ್ನನ್ನು ಕೇಶವ್ ಅಂಕಲ್ ಮತ್ತು ನಟರಾಜ್ ಅಂಕಲ್ ಅವರೇ ನಮ್ಮ ತಂದೆಯವ್ರಿಗೆ ಒಪ್ಪಿಸಿ ಎಲೆಕ್ಷನ್ಗೆ ನಿಲ್ಲಿಸಿದ್ರು.
ಹ್ಮ್
ಸೊ ಹಾರಗದ್ದೆ ಥರ್ಡ್ ವಾರ್ಡ್ನ ಜನ ಎಜುಕೇಷನ್ ಇದೆ ಮಗ್ ಮಗುಗೆ ಏನೋ ಒಂದು ಮಾಡ್ತಾಳೆ ಅನ್ನೋ ಒಂದು ಕಾನ್ಫಿಡೆನ್ಸಿಂದ ನನ್ನ ಮೇಲೆ ಒಂದು ಭರವಸೆ ಇಟ್ಟು ಅವರು ನನ್ನ ಥರ್ಡ್ ವಾರ್ಡ್ ಥರ್ಡ್ ವಾರ್ಡಲ್ಲಿ ನನ್ನ ಗೆಲ್ಲಿಸ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಎಲ್ಲನೂ ಸಹ ನಟರಾಜ್ ಅಂಕಲು, ಕೇಶವ್ ಅಂಕಲು ಮತ್ತು ಅಲ್ಲಿನ ಜನರಿಗೆ ನಾನು ಧನ್ಯವಾದಗಳನ್ನ ಹೇಳಿ ಹೇಳ್ತೀನಿ ಅದಕ್ಕೆ. ಸೊ ಆವಾಗ ಸ್ಟಾರ್ಟ್ ಆಯಿತು. ಇವಾಗ ನಾನು three three and half years complete ಮಾಡಿದ್ದೀನಿ.
ಹ್ಮ್
ಅವಾಗ ನನಗೆ ಅದೇ ಅಷ್ಟ್ರ ಬಗ್ಗೆ ಏನು ನಾಲೆಜ್ ಇರಲಿಲ್ಲ. ಸೊ ನಾನು ಇವಾಗಲೂ ಸಹ ಫ್ರೆಷರ್ ಆಗಿದ್ದೀನಿ. ಲೈಕ್ ಎಲೆಕ್ಷನ್ಗೆ ಮತ್ತು ಗ್ರಾಮ ಪಂಚಾಯತಿಗೆ ಫ್ರೆಶ್ ಆಗಿರೋದ್ರಿಂದ ಸಹ ಎಕ್ಸ್ಪೀರಿಯನ್ಸ್ನ ಗೇನ್ ಮಾಡಿಕೊಂಡು ನನ್ನ ಕೈಲಾದಂತಹ ಎಲ್ಲ ಸಹಾಯನೂ ಸಹ ಜನಗಳಿಗೆ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಹ್ಮ್ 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 Okay, thank you madam. Sir, ನಿಮ್ಮ ಒಂದು ರಾಜಕೀಯದ ಜೀವನ ಸರಿಸುಮಾರು ಇಪ್ಪತ್ತು ವರ್ಷದಿಂದ ಅಂತ ಇದೆ, ಎಲ್ಲಿಂದ ಪ್ರಾರಂಭವಾಯಿತು, ಹೇಗೆ ಬಂದ್ರಿ ಸರ್ ನಿಮ್ಮ ಒಂದು ಈ ಒಂದು ರಾಜಕೀಯದ ವ್ಯವಸ್ಥೆಗೆ?
ಸರ್, ಈ ರಾಜಕೀಯದ ವ್ಯವಸ್ಥೆಗೆ ನಮ್ಮ ನಟರಾಜಣ್ಣವರು ನಮ್ಮ ಊರಿನ ಜನ ಹತ್ರ ಬಂದು ಕೇಳಿದ್ರು, ಏನಪ್ಪ ಹಿಂಗೆ ಎಸ್ ಟಿ ಬಂದಿದೆ ಮೀಸಲಾತಿ, ಯಾರನ್ನ ಆಯ್ಕೆ ಮಾಡೋಣ ಹೇಳಿ ಅಂತ ನಮ್ಮ ಹಾರಗದ್ದೆ ನಟರಾಜಣ್ಣವರು ಹೇಳಿದ್ರು.
ಹ್ಮ್ ಹ್ಮ್
ಆವಾಗ ಊರಿನ ಜನ ವೆಂಕಟೇಶ್ ಅವ್ರಿಗೆ ಕೊಡಿ ಅಂತ ಹೇಳಿದ್ರು.
ಹ್ಮ್
ಅದೇ ಥರನೇ ಮೂರು ಬಾರಿ ಹದಿನೈದು ವರ್ಷದಿಂದ ಗೆಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ನಾವು ರಾಜಕೀಯಕ್ಕೆ ಬರಬೇಕಾದ್ರೆ ನಟರಾಜಣ್ಣವರೇ ಕಾರಣ.
ಈ ಒಂದು ಸಂದರ್ಭದಲ್ಲಿ ನಟರಾಜ್ ಸರಿಗೆ ನೀವು ಒಂದು ಗುರುಗಳು ಅಂತ ಹೇಳ್ಬೋದು ಸರ್?
ಹಾಂ, ನಟರಾಜಣ್ಣ ನಮ್ಮ ಗುರುಗಳೇ ರಾಜಕಾರಣದಲ್ಲಿ.
ಸರ್, ತಾವು ಈ ಒಂದು ಗ್ರಾಮ ಪಂಚಾಯತಿ ಹಾರಗದ್ದೆ ಪಂಚಾಯತಿಯಲ್ಲಿ ಮೂರು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀರಾ, ಮತ್ತೆ ಈ ಬಾರಿ ನಿಮ್ಮ ಮಗಳಿಗೂ ಸಹ ಒಂದು ಜನ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹೌದು.
ಈ ಒಂದು ಜನ ನಿಮಗೆ ಯಾರು ಮತವನ್ನು ಚಲಾಯಿಸಿದ್ದಾರೆ, ಇವರು ಕೇಳದೆ ಮೂಲಭೂತ ಸೌಕರ್ಯ.
ಹೌದು
ನೀವು ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ? ನಿಮ್ಮ ಊರಲ್ಲಿ ಅಭಿವೃದ್ಧಿ ಯಾವ ರೀತಿ ಆಗಿದೆ ಸರ್ ಇದುವರೆಗೆ?
ಸರ್, ನಮ್ಮ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಈ ಊರಿಗೆ ಎಲೆಕ್ಷನ್ ಅಂತ ನಾವು ನಿಂತ್ಕೊಂಡಾಗ ಕುಡಿಯೋಕೆ ನೀರು ಸಮಸ್ಯೆ ಇತ್ತು, ಬೀದಿ ದೀಪ ಸಮಸ್ಯೆ ಇತ್ತು, ರೋಡ್ ಸಮಸ್ಯೆ ಇತ್ತು.
ಹ್ಮ್
ಪ್ರತಿಯೊಂದು ಕೆಲಸನೂ ನಾವು ರಾಜಕಾರಣದಲ್ಲೇ ನಾವು ಪಂಚಾಯತಿಯಲ್ಲಿ ಗಲಾಟೆ ಮಾಡಿ ನಮಗಿಂಥ ಕೆಲಸ ಬೇಕೇ ಬೇಕು, ನಮ್ಮ ಊರು ಅಭಿವೃದ್ಧಿ ಆಗಬೇಕು ಅಂತ ಗಲಾಟೆ ಮಾಡಿ ನಾವು ತಗೊಂಡು ಊರನ್ನ ಅಭಿವೃದ್ಧಿ ಮಾಡಿಕೊಂಡು ಬರ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಸರ್, ಕುಡಿಯೋ ನೀರಿಗೆ ಸಂಪೂರ್ಣವಾಗಿ ಇಲ್ಲಿ ಜನರಿಗೆ ಸಿಗ್ತಾ ಇದೆಯಾ? ಏನು ಸಮಸ್ಯೆ ಇಲ್ಲದೆ?
ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಮನೆಗೂ ಒಂದೊಂದು ನಲ್ಲಿ ಇದೆ.
ನಾಲ್ಕು ಬೋರ್ ಇದೆ. ನೀರಿನ ಸಮಸ್ಯೆ ಇವತ್ತಿಗೂ ನಾವು ಹದಿನೈದು ವರ್ಷ ನಮ್ಮ ಅವಧಿಯಲ್ಲಿ ನೀರಿನ ಸಮಸ್ಯೆ ಇದೆ ಅಂತ ಇವತ್ತಿಗೂ ಒಬ್ಬರು ನಮ್ಮ ಮೇಲೆ ಹೋಗಿ ಪಂಚಾಯತಿಯಲ್ಲಿ ಕಂಪ್ಲೇಂಟ್ ಮಾಡಿಲ್ಲ. ಸ್ಟಾಕ್ ಇದೆ, ಎರಡು ಬೋರ್ ಎಕ್ಸ್ಟ್ರಾ ಇದೆ. ನಾವು ನೀರಿನ ಸಮಸ್ಯೆ ಏನೂ ಇಲ್ಲ ಈ ಊರಲ್ಲಿ.
ಸರ್, ಒಂದೊಂದು ಪಂಚಾಯತಿಯಲ್ಲೂ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಒಂದು ಕಟ್ಟಿ ಈಗ ಸ್ವಚ್ಛತೆಗೆ ಕಾಪಾಡಬೇಕು ಅನ್ನೋಕ್ಕಂಥದ್ದು ಒಂದು ಸ್ವಚ್ಛ ಭಾರತ್ ಅಭಿಯಾನಿನ ಒಂದು ಇದ್ದಿದೆ ಸರ್ ಗುರಿ. ಇದು ನಿಮ್ಮ ಒಂದು ವ್ಯಾಪ್ತಿಯಲ್ಲಿ, ನಿಮ್ಮ ಪಂಚಾಯತಿಯಲ್ಲಿ ಇದ್ರದ್ದು ಕೆಲಸ ಆಗಿದೆಯಾ ಸರ್?
ಆಗ್ತಾ ಇದೆ ಸರ್, ಮಾಡ್ತಾ ಇದೆ ಮಾಡ್ತಾ ಇದೆ. ಇವಾಗ ಮತ್ತೆ ಜಲಜೀವನ ಅಂತ ಬಂದಿದೆ, ಅದು ಕೆಲಸ ನಡೀತಾ ಇದೆ. ಎಲ್ಲ ಕೆಲಸಗಳದ್ದು ಏನು ಸಮಸ್ಯೆ ಇಲ್ಲ ಸರ್. ನಾವು ನಟರಾಜಣ್ಣವ್ರನ್ನ ಹತ್ರ ಹೋಗಿ ಕೇಳ್ತೀವಿ ನಮ್ಮ ಸಮಸ್ಯೆ ಹೆಂಗಿದೆ ಅಂತ. ಪ್ಲಸ್ ನಮ್ಮ ನಟರ ಹರೀಶ್ ಅಣ್ಣ ಇದ್ದಾರೆ ದೊಡ್ಡಗಡೆ, ಅವ್ರನ್ನೂ ಹೋಗಿ ಕೇಳ್ತೀರಿ ನಮ್ಮ ಊರಿಗಿಂತ ಕೆಲಸ ಬೇಕಪ್ಪ ಅಂತ. ಅವರು ನಮ್ಮ ಮಾತಿಗೆ ಸ್ಪಂದಿಸಿ ನಮಗೆ ಕೆಲಸಗಳು ಮಾಡಿಸ್ಕೊಟ್ಟಿದ್ದಾರೆ.
ಸರ್ ಖಂಡಿತ. ಮೇಡಮ್, ತಮಗೆ ಕೇಳೋದಾದರೆ ತಾವು ಒಬ್ಬರು ಮಹಿಳೆಯರಾಗಿ ಮಹಿಳೆಯರಿಗೆ ಯಾವ ರೀತಿ ಒಂದು ಎಜುಕೇಟ್ ಮಾಡ್ತಾ ಇದ್ದೀರಾ, ವಿಮೆನ್ ಎಂಪವರ್ಮೆಂಟಿಗೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ ಮೇಡಮ್ ತಾವು?
ಇದು ಲಿಂಗಾಪುರದಲ್ಲಿ ತಗೊಂಡ್ರೆ ನಾವು ಎಲ್ಲ ಮಹಿಳೆಯರಿಗೂ ಹೇಳ್ತೀನಿ ನಾನು, ಬನ್ನಿ, ಟ್ರೈನಿಂಗ್ಸ್ ಅವೈಲಬಲ್ ಇದೆ, ಮ್ಯಾನುಫ್ಯಾ ಸಂಘಗಳಿದ್ದಾವೆ ಇಲ್ಲಿ. ಬಟ್ ಇಲ್ಲಿನ ಜನಗಳಿಗೆ ಜೀವನಾದಾಯ ಬಂದ್ಬಿಟ್ಟು ಒಂದು ಅಗ್ರಿಕಲ್ಚರ್, ಇನ್ನು ಇನ್ನೊಂದು ಕೂಲಿ ಆಗಿದೆ. ಸೊ ತುಂಬ ಇಲ್ಲಿ ಹಕ್ಕುಪತ್ರಗಳು ಸ ಇಲ್ಲದೆ ಇರೋದ್ರಿಂದ ಅವ್ರು ಲೋನ್ಸ್ ಅಂದು ಹೋದರೆ ಪ್ರೈವೇಟಲ್ಲೇ ಹೋಗಿ ತಗೊಬೇಕಾಗುತ್ತೆ, ಸಂಘಗಳಿಂದ ಸ್ವಲ್ಪ ಬರುತ್ತೆ. ಸೊ ಇವಾಗ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ದಾರೆ, ಮಂತ್ಲಿ ಮಂತ್ಲಿ ಅವರು ಸಿಕ್ಸ್ ತೌಸಂಡ್ವರೆಗೂ ಪೇ ಮಾಡಬೇಕಾಗುತ್ತೆ ಇಂಟ್ರೆಸ್ಟ್ನ. ಸೊ ಅವರು ಬನ್ನಿ ಟ್ರೈನಿಂಗ್ ಅಂದರೆ ಬರೋಕ್ಕಾಗ್ತಿಲ್ಲ ಅವ್ರಿಗೆ, ಅವ್ರಿಗೂ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದೆ, ಬಟ್ ಲೋನ್ಸ್ ತಗೊಂಡ್ಬಿಟ್ಟಿದ್ದಾರೆ. ತುಂಬ ಜನ ಅದ್ರ ಮೇಲೆ ನಮ್ಮ ಮಕ್ಕಳನ್ನ ಓದಿಸ್ತಿದ್ದಾರೆ. ಅವರು ಕೂಲಿ ಮಾಡಿದಾಗ ಅವ್ರು ಸಬ್ಸಿ ಲೋನ್ಸ್ನೆಲ್ಲ ಕಟ್ಟಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಅವ್ರು ಬರ್ತಿಲ್ಲ. ಬಟ್ ಅವ್ರು ಬರ್ತಿಲ್ಲ ಅಂದರೆ ಅವ್ರ ಮಕ್ಕಳಿಗೋಸ್ಕರ ನಾವು ಟ್ರೈ ಮಾಡ್ತೀವಿ. ಪಂಚಾಯತಿಯಿಂದ ಎಲ್ಲ ಯಾವ್ದು ಸ್ಕಾಲರ್ಶಿಪ್ಸ್ ಬರುತ್ತೋ ಎಲ್ಲ ಸ್ಕಾಲರ್ಶಿಪ್ನು ಸಹ ಅವ್ರಿಗೆ ನಾವು ಈಸ್ಕೊಡ್ತೀವಿ. ಅದಾದಮೇಲೆ ಲ್ಯಾಪ್ಟಾಪ್ಸ್ಗೋಸ್ಕರ ಟ್ರೈ ಮಾಡ್ತಾ ಇದೀವಿ, ಯಾಕಂದರೆ ಹೈಯರ್ ಎಜುಕೇಷನ್ ಮಾಡೋ ಮಕ್ಕಳಿಗೆ ಅದ್ರ ಅವಶ್ಯಕತೆ ಇರುತ್ತಲ್ವಾ. ಸೊ ಕೆಲವೊಂದು ಐಡಿಯಾಸ್ ಪ್ಲ್ಯಾನ್ಸ್ ಇದ್ದಾವೆ ಮಕ್ ಯಾವ ಥರ ಮಾಡ್ಬೋದು ಅಂತ. ನಮಗೆ ಅಂತ ಎಸ್ ಸಿ ಎಸ್ ಟಿಗೆ ಅಂತ ಪಂಚಾಯತಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಇದೆ, ಸೊ ರಿಸರ್ವೇಷನ್ ಇದೆ. ಸೊ ಅದನ್ನ ಯಾವ ಥರ ಸಫಿಷಿಯೆಂಟಾಗಿ ಬಳಸ್ಕೊಬೋದು ಅಂತ ಅದ್ರ ಬಗ್ಗೆ ಪ್ಲ್ಯಾನ್ಸ್ ಎಲ್ಲ ಹೇಳ್ತಾ ಇದ್ದೀವಿ. ನಾವು ಮಾಡ್ತೀವಿ ಅಂದಾಗ ಬಟ್ ಪಂಚಾಯತಿಲೂ ಸಹ ಎಲ್ಲರ ಅಪ್ರೂವಲ್ ಬೇಕೇ ಬೇಕಾಗುತ್ತೆ. ಜನರಲ್ ಮೀಟಿಂಗಲ್ಲೂ ಪ್ರತಿಯೊಬ್ಬರು ಸದಸ್ಯರು ಒಪ್ಪಿಗೆ ಅನ್ನೋದು ಬೇಕಾಗುತ್ತೆ. ಸೊ ಇವಾಗ ನಮ್ಗೆ ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಫಿನಾನ್ಸಲ್ಲಿ ಈ ಊರಲ್ಲಿ ಏನೇ ಮಾಡಿದ್ರು ಸಹ ಅವರು ಟ್ವೆಂಟಿ ಫೈವಲ್ಲೇ ಹಾಕ್ಕೊಂಡ್ಬಿಡ್ತಾರೆ, ರಿಸರ್ವೇಷನ್ ಏನಿದೆಯೋ ಅದರಲ್ಲೇ ಹಾಕ್ಕೊಂಡ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಇವಾಗಲೂ ನಾವು ತುಂಬಾನೇ ಅಪ್ರೋಚ್ ತುಂಬಾನೇ ಇಕ್ಕಿದ್ದೀವಿ. ಎಲ್ಲ ಮೂಲಭೂತ ಸೌಕರ್ಯಗಳು ನಮ್ಗೆ ಸಿಕ್ಕಿದೆ ಈ ಊರಿಗೆ, ಬಟ್ ನಮಗೆ ಬೇಕಾಗಿರೋದು ಬೀದಿ ದೀಪ ಸಮಸ್ಯೆ ಇದೆ, ಊರಲ್ಲೆಲ್ಲ ಇದೆ, ಬಟ್ ಔಟ್ಸೈಡ್ ಇಲ್ಲ ನಮಗೆ. ಲೈಕ್ ನಮ್ಮ ಮುತ್ತರಾಯ ಸ್ವಾಮಿ ದೇವಸ್ಥಾನದಿಂದ ಊರಿಗಿಲ್ಲ. ಸೊ ಅದು ಸಹ ನಾವು ಒಂದು ಅಪ್ರೋ ಅವ್ರ ಪ್ರಪೋಸಲ್ ಇಕ್ಕಿದ್ದೀವಿ. ಅದಾದ್ಮೇಲೆ ನಮಗೆ ಇದು ಹೈನುಗಾರಿಕೆ ಅಂದರೆ ಎಲ್ಲ ಪ್ರಾಣಿ ಪ್ರಾಣಿಗಳು ಅಂದರೆ ಹಸುಗಳನ್ನ, ಮೇಕೆಗಳು, ಕುರಿಗಳು ಇಲ್ಲಿ ತುಂಬ ಜನ ಮೇಯಿಸ್ತಿದ್ದಾರೆ. ಅವ್ರಿಗೋಸ್ಕರ ನಾವು ಅಟ್ಲೀಸ್ಟ್ ಟೂ ಇಯರ್ಸಿಂದ ನಾವು ರಿಕ್ವೆಸ್ಟ್ ಮಾಡ್ತಾನೆ ಇದ್ದೀವಿ, ತೊಟ್ಟಿಗಳು ಬೇಕು ನಮಗೆ ಅಂತ. ಸೊ ಈ ವರ್ಷ ಮಾಡ್ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ ಪಂಚಾಯತಿ ಕಡೆಯಿಂದನೂ ಸಹ. ಅದಾದಮೇಲೆ.
ಡಾಕ್ಟರ್ಸ್ ಬರ್ತಾರೆ, ಕೆಲವ್ರ ಕಡೆ ಫೈವ್ ಹಂಡ್ರೆಡ್ ಚಾರ್ಜ್ ಮಾಡ್ತಾರೆ, ಅಷ್ಟು ಪೇ ಮಾಡೋಕ್ಕಾಗೋದಿಲ್ವಲ್ಲ.
ಹ್ಮ್
ಸೊ ಇವಾಗ ಗೌರ್ಮೆಂಟ್ ಡಾಕ್ಟ್ರೇ ಬರ್ತಾರೆ, ನಾವೇ ಕರ್ಕೊಂಬಂದರೆ ಅವ್ರು ಹಂಡ್ರೆಡ್ ರುಪೀಸ್ ಇಸ್ಕೊತಾರೆ.
ಹ್ಮ್
ಸೊ ಈ ಥರ ನಾವು ಜನಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹ್ಮ್. ದಿನನಿತ್ಯ ನಿಮ್ಮ ಒಂದು ಜನರಿಗೆ ಅಂತ ಒಂದು ಸೇವೆ ಅಂತ ಇದ್ದೇ ಇದೆ.
ಪ್ರತಿದಿನ ಅಂದರೆ ನಾವು ಅವ್ರ ಹತ್ರ ಹೋಗೋಕೆ ಆಗೋದಿಲ್ಲ ಸರ್. ಅವ್ರು ನಮ್ಮ ಹತ್ರ ಬಂದು ಪ್ರಾಬ್ಲಮ್ಸ್ ಹೇಳಿದಾಗ ನಾವು ಖಂಡಿತವಾಗ್ಲೂ ಸಹ ಅವರು ಪ್ರತಿದಿನ ನಾವು ಹೋಗೋಕ್ಕಾಗೋದಿಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮ ಹಳ್ಳಿನೇ ಆಗಿರೋದ್ರಿಂದ ಇವಾಗ ನಮ್ಮ ಫಾರ್ ಎಕ್ಸಾಂಪಲ್ ಹೆಣ್ಮಕ್ ತುಂಬ ಜನಕ್ಕೆ ಗೃಹಲಕ್ಷ್ಮಿ ಬರ್ತಿಲ್ಲ, ಆ್ಯಂಡ್ ನಮಗೆ ತುಂಬ ಜನ ಇಲ್ಲಿ ವಯಸ್ಸಾಗಿರೋರು ಇದ್ದಾರೆ, ಅವ್ರಿಗೆಲ್ಲರಿಗೂ ಸಹ ಏನಂದರೆ ಪೆನ್ಷನ್ಸ್ ನಿಂತೋಗಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅದು ಬ ನಿಮ್ಗೆ ಐಡಿಯಾ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಆಧಾರ್ ಕಾರ್ಡು ಮತ್ತು ಆಧಾರ್ ಕಾರ್ಡು ಸೀಡಿಂಗ್ ಆಗೋದು ಸೀಡಿಂಗ್ ಆಗಿಲ್ಲ ಅಂದ್ಬಿಟ್ಟು ತುಂಬ ಜನಗಳಿಗೆ ಆಧಾರ್ ಕಾರ್ಡು ಮತ್ತು ಪಾಸ್ಬುಕ್ ಸೀಡಿಂಗ್ ಆಗಿಲ್ಲ ಅಂತ ತುಂಬ ಜನಗಳಿಗೆ ಪೆನ್ಷನ್ ನಿಂತೋಗಿದೆ.
ಹ್ಮ್ ಹ್ಮ್
ಸೊ ನಾವು ತಾಲೂಕು ಆಫೀಸಲ್ಲಿ ಹೋಗಿದ್ವಿ. ನಾನೇ ಪರ್ಟಿಕ್ಯುಲರ್ ತಾಲೂಕು ಆಫೀಸಾಗಿ ಹೋದಾಗ ಏನಾಗಿತ್ತು ಅಂದರೆ ತುಂಬ ಜನಗಳಿಗೆ ಅಲ್ಲಿಯಂಥ ಆಫೀಸರ್ಸು ರೆಸ್ಪಾಂಡ್ ಮಾಡೋದಿಲ್ಲ. ನಾನೊಂದು ಮೆಂಬರಾಗೇ ಹೋಗಿದ್ದೀನಿ, ನಾನು ಮೆಂಬರ್ ಅಂತ ಹೇಳಿದ್ರು ಸಹ ನನಗೆ ರೆಸ್ಪಾಂಡ್ ಮಾಡಿಲ್ಲ.
ಹ್ಮ್
ನಾವು ಅದು ಅಪ್ಲಿಕೇಶನ್ ಹಾಕಿ ಏಯ್ಟ್ ಮಂತ್ಸ್ ಆದಮೇಲೆ ನಮ್ಮ ಮನೆ ಪಕ್ಕ ಇರೋಂಥ ರಾಮಪ್ಪ ಅವ್ರಿಗೆ ಸಹ ಏಯ್ಟ್ ಮಂತ್ಸ್ ಒನ್ ಇಯರ್ ಆದಮೇಲೆ ಇವಾಗ ಬರ್ತಿದೆ ಪೆನ್ಷನ್.
ಹ್ಮ್ ಹ್ಮ್
ಸೊ ಈ ಥರ ವಯಸ್ಸಾದವ್ರಿಗೆ ಪೆನ್ಷನ್ಸ್ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆದು ಇರ್ಬೋದು, ಎಲ್ಲನೂ ಸಹ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ನಮ್ಮ ಕೈಲಾದಷ್ಟು ಮಾಡಿಸಿ ಕೊಡ್ತಾ ಇದ್ದೀವಿ.
ಹ್ಮ್. ಟೋಟಲಿ ಹೇಳ್ಬೇಕಂದ್ರೆ ಏನೋ ಒಂದು ಸರ್ಕಾರದ ಒಂದು ಯೋಜನೆ ಜನರಿಗೆ ಅನುಕೂಲ ಆಗಂತದ್ದು ನೀವು ಎಜುಕೇಟ್ ಮಾಡಿ ಅವರಿಗೆ ಮಾಡಿಕೊಡ್ತಾ ಇದ್ದೀರಾ.
ಹೌದು ಹೌದು ಮಾಡಿಕೊಡ್ತಾ ಇದ್ದೀವಿ.
ಹ್ಮ್. ಈಗ ಮೇಡಮ್, ತಾವು ಒಬ್ರು ಎಜುಕೇಟೆಡ್ ಆಗಿದ್ದೀರಾ. ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ನಿಮ್ಮ ಒಂದು ಟರ್ಮ್ ಅಲ್ಲಿ ಮತ್ತೆ ತಂದೆಯವರು ಮೂರು ಟರ್ಮ್ ಆಗಿ ತಾವು ಯಾವ ರೀತಿ ಎಜುಕೇಶನ್ಗೆ ಒತ್ತು ಕೊಟ್ಟಿದ್ದೀರಾ, ಆದ್ಯತೆ ಏನಿದೆ ಸರ್ ಮೇಡಮ್?
ಹೌದು ಹೌದು ಫಸ್ಟು ನಾವು ಎಜುಕೇಷನ್ಗೆ ತುಂಬಾ ಫಸ್ಟ್ ಹೇಳಿದ್ವಲ್ಲ, ಮಕ್ಕಳು ಟೆಂತ್ ಪಾಸ್ ಆದಮೇಲೆ ಫೈವ್ ತೌಸಂಡ್ ನಾವು ಸ್ಕಾಲರ್ಶಿಪ್ ಇಸ್ಕೊಡ್ತೀವಿ ಪಂಚಾಯತಿಯಿಂದ.
ಹ್ಮ್
ಫೈವ್ ತೌಸಂಡ್ ಅವರು ಬುಕ್ಸ್ಗಾದ್ರೂ ಸ್ಪೆಂಡ್ ಮಾಡ್ಬೋದು ಅಥವಾ ಫೀಸ್ಗಾದ್ರೂ ಕೊಡ್ಬೋದು, ಅದು ಅಪ್ ಟು ದೆಮ್.
ಹ್ಮ್ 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 ಹ್ಮ್
ಓಕೆ, ಅದಾದಮೇಲೆ ನಾವು ಇಲ್ಲಿ ನಮಗೆ ಎರಡು ಸ್ಕೂಲ್ಸ್ ಇದ್ದಾವೆ. ಎರಡು ಸ್ಕೂಲ್ಸಲ್ಲಿ ಒಂದು ಸ್ಕೂಲಲ್ಲಿ ನಮಗೆ ಹದಿನೈದು ಜನ ಮಕ್ಕಳಿದ್ದಾರೆ.
ಹ್ಮ್ ಹ್ಮ್
ಇಷ್ಟು ಅವರು ಸಹ ಬೇರೆ ಪ್ರೈವೇಟ್ಗೆ ಹೋಗ್ತಾಯಿದ್ರು.
ಹ್ಮ್
ಅವನು ಸ್ವಲ್ಪ ಎಜುಕೇಟ್ ಮಾಡಿ ಟೀಚರು ತುಂಬಾ ಕಷ್ಟಪಟ್ಟಿದ್ದಾರೆ ಅವರು. ನಾವು ನಾವೊಬ್ಬರೇ ಅಂತ ಹೇಳೋಕ್ಕಾಗೋದಿಲ್ಲ, ಟೀಚರು ಕಷ್ಟಪಟ್ಟು ಪ್ರೈವೇಟ್ ಕ ಸ್ಕೂಲ್ಗೆ ಹೋಗೋನ ಕರ್ಕೊಂಬಂದು ನಮ್ಮ ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ಕೊಂಡಿದ್ದಾವೆ. ಸೊ ಅವ್ರಿಗೋಸ್ಕರ ನಾವು ಸ್ಕೂಲೆಲ್ಲ ಇವಾಗ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಆಲ್ರೆಡಿ ಇವಾಗ ಇಂಡಿಪೆಂಡೆನ್ಸ್ ಡೇಗೋಸ್ಕರ ಕ್ಲೀನ್ ಮಾಡಿಸ್ಕೊಡ್ತಾ ಇದ್ದೀವಿ.
ಹ್ಮ್
ಆ್ಯಂಡ್ ಅವ್ರಿಗೆ ಏನು ಸಪೋರ್ಟ್ ಕೇಳಿದ್ರು ಸಹ ಟೀಚರ್ಗೆ ನಮ್ಮ ಪಂಚಾಯತಿಯಿಂದ ನಾವು ಮಾಡಿಕೊಡ್ತೀವಿ.
ಹ್ಮ್
ಆ್ಯಂಡ್ ಇಲ್ಲೊಂದು ಸ್ಕೂಲ್ ಇದೆ ಹಳೇದು, ಅದು ಬಿದ್ದೋಗಿದೆ. ನಾನು ಪಂಚಾಯಿತಿಗೆ ಮತ್ತು ತಾಲೂಕು ಆಫೀಸ್ಗೆ ಲೆಟ್ರ್ ಕೊಟ್ಟು ಆಲ್ಮೋಸ್ಟ್ ಏಯ್ಟ್ ಮಂತ್ಸ್ ಆಗಿದೆ ಸರ್.
ಹ್ಮ್ ಹ್ಮ್
ಅದು ಲೈಬ್ರರಿ ಮಾಡಿಕೊಡಿ. ಇವಾಗ ಮಕ್ಕಳೆಲ್ಲ ಎಜುಕೇಟ್ ಆಗ್ತಿದಾರಲ್ವಾ, ಸೊ ಅವ್ರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಇರ್ಬೋದು, ಮಕ್ಕಳಲ್ಲಿ ಒಂದು ಓದೋದಕ್ಕೋಸ್ಕರ ಒಂದು ಇಂಟ್ರೆಸ್ಟ್ ಬೆಳೆಸೋದಕ್ಕೋಸ್ಕರ ತುಂಬಾ ಸ್ಪೇಸ್ ಇದೆ ನಮ್ಮಲ್ಲಿ.
ಹ್ಮ್ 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 ಹ್ಮ್
ಲೈಬ್ರರಿನ ಮಾಡಿಕೊಡಿ ಅಂತ ನಾವು ರಿಕ್ವೆಸ್ಟ್ ರೈಸ್ ಮಾಡ್ತಾನೆ ಇದ್ದೀವಿ. ಬಟ್ ಗೌರ್ಮೆಂಟವ್ರು ಅದಕ್ಕೆ ಸ್ಪ ಸ್ಪಂದಿಸ್ತಾ ಇಲ್ಲ ಸರ್ ನಮಗೆ.
ಹ್ಮ್ ಖಂಡಿತ ಸರ್. ನಿಮ್ಮಲ್ಲಿರುವಂಥ ಒಂದು ಎಜುಕೇಷನಿಗೆ ಆದ್ಯತೆ ಏನಿದೆ ಸರ್?
ಸರ್, ನಮ್ಮ ಎಜುಕೇಷನ್ ನಾವು ಕಮ್ಮಿನೇ, ಆದರೆ ನಮಗೆ ಬುದ್ಧಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋದು.
ಹ್ಮ್
ಊರಿನ ಜನನೂ ನಮಗೆ ಹಂಗೆ ಸ್ಪಂದಿಸ್ತಾ ಇದ್ದಾರೆ. ಪ್ರತಿಯೊಂದರಲ್ಲೂ ಊರಿನ ಜನ ಯಾವುದಕ್ಕೂ ನಮ್ಮನ್ನು ಕೈ ಬಿಟ್ಟಿಲ್ಲ. ಎಲ್ಲದಕ್ಕೂ ವೆಂಕಟೇಶಣ್ಣ ವೆಂಕಟೇಶ್ ವೆಂಕಟೇಶಣ್ಣ ಅಂತ ಹೇಳ್ಕೊಂಡು ಬರ್ತಾರೆ.
ಹ್ಮ್
ಅವ್ರ ಕಷ್ಟ ಏನಿದ್ರು ನಾನು ಸ್ಪಂದಿಸ್ತಾ ಇದ್ದೀನಿ. ಈ ಊರಿನ ಜನದಿಂದ ನಾನು ಮೂರು ಬಾರಿ ಗೆದ್ದಿದ್ದೆ.
ಊರಿನ ಜನ ಆಯ್ಕೆ ಮಾಡಿದ್ದಕ್ಕೆ ನಾನು ಮೂರು ಬಾರಿ ಗೆದ್ದಿದ್ದೆ.
ಸರ್, ತಾವು ಈಗ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಸರಿಸುಮಾರು ಒಂದು ಇಪ್ಪತ್ತೈ ಇಪ್ಪತ್ತು ವರ್ಷದಿಂದ ಗುರುತಿಸ್ಕೊಂಡಿದ್ದೀರಾ ಸರ್.
ಹೌದು
ನಿಮ್ಮ ಒಂದು ಪಕ್ಷದ ಸಂಘಟನೆಗೆ ಈ ಭಾಗದಲ್ಲಿ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಮತ್ತೆ ನಿಮ್ಮ ಒಂದು ಪಕ್ಷದ ಬಗ್ಗೆ ನಮ್ಮ ಒಂದು ವೀಕ್ಷಕರಿಗೆ ಏನ್ ಮಾಹಿತಿಯನ್ನು ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮ್ಮ ಪಕ್ಷ ಕಡೆಯಿಂದ ನಮಗೆ ಯಾವ ಯಾವ ಇದರಲ್ಲೂ ನಮಗೆ ತೊಂದರೆ ಆಗಿಲ್ಲ. ನಮ್ಮ ಎಮ್ ಎಲ್ ಎ ಶಿವಣ್ಣರ ಹತ್ರ ಹೋದ್ವಿ, ನಮ್ಗೆ ವಾಲ್ಮೀಕಿ ಭವನ ಬೇಕು ಅಂತ ಹೇಳಿದ್ರಿ, ಒಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ವಾಲ್ಮೀಕಿ ಭವನ ಕಟ್ಕೊಟ್ರು. ನಮ್ಮ ನಟರಾಜಣ್ಣ ಹತ್ರ ಹೋಗ್ತೀರಿ, ನಾವು ಏನೋ ನಮ್ಮ ಕಷ್ಟ ಅಂತ ಹೋದಾಗ ನಮ್ಮ ಊರಿಗೆ ಏನು ಬೇಕೋ ವೆಂಕಟೇಶ್ ಬಂದಿದ್ದಾರಪ್ಪ, ಅವ್ರ ಊರಿಗೆ ಏನು ಬೇಕೋ ಮಾಡಿಕೊಡಿ ಅಂತ ಹೇಳ್ತಾರೆ. ನಮಗೆ ಕಾಂಗ್ರೆಸ್ ಪಾರ್ಟಿ ಕಡೆಯಿಂದ ನಮ್ಗೆ ಏನು ತೊಂದರೆ ಇಲ್ಲ. ಒಂದೇ ಸಮಸ್ಯೆ ನಮ್ಗಾಗಿರೋದು, ನಮ್ಮ ಈ ಹಿಂದುಳಿದ ವರ್ಗದವರಿಗೆ ಅಂತ ಎರಡು ಎಕರೆ ಜಮೀನಿದೆ, ಇದರಲ್ಲಿ ನಮಗೆ ಹಕ್ಕುಪತ್ರ ಅಂತ ಕೊಟ್ಟಿಲ್ಲ. ಎರಡು ತಲೆಮಾರು ಆಗ್ಬಿಡ್ತು ಇಲ್ಲಿ ಜನಕ್ಕೆ. ಈ ಹಕ್ಕುಪತ್ರ ಒಂದು ಕೊಟ್ಬಿಟ್ರೆ ಸಾಕು ಸರ್, ಅವ್ರು ನನ್ನ ಮೂರು ಬಾರಿ ಗೆಲ್ಸಿದ್ಕೆ ಅವ್ರ ಋಣ ನಾನು ಹರಿಸ್ಕೊಂಡ್ಬಿಡ್ತೀನಿ.
ಸರ್, ಈ ಒಂದು ಮೂರು ವರ್ಷ ಟರ್ಮಲ್ಲಿ ಸರಿಸುಮಾರು ಮೂಲಭೂತ ಸೌಕರ್ಯಕ್ಕೆ ಮತ್ತೆ ಜನರ ಒಂದು ಸೇವೆಗೆ ನಿಮಗೆ ಒಂದು ಅವಕಾಶ ಸಿಕ್ಕಿದೆ ಮತ್ತೆ ನೀವು ಕೂಡ ಮಾಡಿದ್ದೀರಾ ಸರ್. ಮುಂದಿನ ದಿನಗಳಲ್ಲಿ ಇನ್ನೂ ಏನು ಮುಖ್ಯವಾಗಿ ನಿಮ್ಮ ಒಂದು ಊರಿಗೆ ನೀವು ಊರು ಡೆವಲಪ್ಮೆಂಟ್ ಮಾಡೋಕ್ಕೆ ಏನೆಲ್ಲ ಕೆಲಸ ಮಾಡ್ಬೇಕಂತ ಆಲೋಚನೆಗಳು ಇಟ್ಕೊಂಡಿದ್ದೀರಾ ಸರ್ ತಾವು?
ಸರ್, ನಮ್ಗೆ ಆಲೋಚನೆ ಏನಿದೆ ಸರ್, ಬಡವ್ರಿಗೆ ಮನೆಗಳಿಲ್ಲ, ಮನೆ ಕೊಡಿಸ್ಬೇಕು, ಊರಿನ ಕೆಲಸ ಮಾಡಿಸ್ಬೇಕು, ಸ್ಯಾನಿಟರಿ ಲೈನ್ ಆಗಬೇಕು, ಸ್ಯಾನಿಟರಿ ಲೈನ್ ಮಾಡಿಸ್ಬೇಕು, ಅಲ್ಲಿ ವಾಲ್ಮೀಕಿ ಭವನ ಮೇಲೆ ಇನ್ನೊಂದು ಫ್ಲೋರ್ ಕಟ್ಟಬೇಕು.
ಹ್ಮ್
ಇವೆಲ್ಲ ನಮ್ಮ ಬೇಡಿಕೆಗಳು ನಮ್ಮ ಶಿವಣ್ಣ ಹತ್ರ ನಾವು ಇಕ್ಕಿದ್ದೀರಿ ಸರ್. ಮತ್ತು ಈ ಹಕ್ಕುಪತ್ರ ಅದು ಇಕ್ಕಿದ್ದೀರಿ. ನಮಗೆ ಫಸ್ಟ್ ಬೇಕಾಗಿರೋದು ಈ ಹಕ್ಕುಪತ್ರ ಬೇಕು ಸರ್. ಐವತ್ತು ಮನೆ ಇದೆ, ಒಂದು ಅರವತ್ತು ಎಪ್ಪತ್ತು ವರ್ಷದಿಂದ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ.
ಹ್ಮ್
ಇವ್ರಿಗೆ ಒಂದು ಡಾಕ್ಯುಮೆಂಟ್ ಅಂತ ಏನಿಲ್ಲ, ಪಕ್ಕ ಕೆ ಎಚ್ ಪಿ ಬಂದಿದೆ, ಪಕ್ಕದಲ್ಲೇ ಇದೆ.
ಹ್ಮ್ ಹ್ಮ್
ಏನನ್ನ ಆಗೋಗ್ಬಿಟ್ರೆ ಬಡವರು ಶಾನ ಜನ ಅಧ್ವಾನ ಆಗ್ಬಿಡ್ತದೆ. ನಮಗೆ ಬೇಕಾಗಿರೋದು ಮೇನ್ ಸರ್ ಹಕ್ಕುಪತ್ರ ಒಂದು ಶಿವಣ್ಣವ್ರು ಮಾಡಿಕೊಟ್ಬಿಟ್ರೆ ಸಾಕು ಸರ್ ನಮ್ಗೆ.
ಮೇಡಮ್, ಬೀಯಿಂಗ್ ಎ ಎಜುಕೇಟೆಡ್, ನಿಮ್ಮ ಒಂದು ಆಲೋಚನೆಗಳು ಏನಿದೆ ಮೇಡಮ್ ಮುಂದಿನ ದಿನಗಳಲ್ಲಿ? ಏನಾದರೂ ಒಂದು ಈ ಪಂಚಾಯತಿಗೆ ಚೇಂಜಸ್ ತಗೊಂಡ್ಬರುವಂಥದ್ದು ಈ ರೀತಿ ಏನಾದರೂ ಒಂದು ನಿಮ್ಮ ಒಂದು ಥಿಂಕಿಂಗ್ ಇದ್ರೆ ಹೇಳಿ.
ಪಂಚಾಯತಿಲಿ ಹೇಳಬೇಕು ಅಂದರೆ ಸ್ಪೆಸಿಫಿಕ್ ಆಗಿ ಇರುತ್ತೆ ನಮಗೆ. ಜ ಎಸ್ ಸಿ ಎಸ್ ಟಿಗೆ ಅಂತ ಇಪ್ಪತ್ತೈದು ಪರ್ಸೆಂಟ್ ರಿಸರ್ವ್ ಇರುತ್ತೆ, ಅಂಗವಿಕಲರಿಗೆ ಅಂತ ಇಪ್ಪತ್ತೈದು ಪರ್ಸೆಂಟ್ ರಿಸರ್ವ್ ಇರುತ್ತೆ. ಸೊ ಅದನ್ನ ಪ್ರಾಪರಾಗಿ ಯೂಸ್ ಮಾಡ್ಕೊಬೇಕಾಗುತ್ತೆ ನಾವು.
ಹ್ಮ್
ಅದನ್ನ ನಾವು ಪ್ರಾಪರಾಗಿ ಯೂಸ್ ಮಾಡ್ಕೊಳಕ್ ಆಗ್ತಿಲ್ಲ. ಇನ್ನು ಅದಾದಮೇಲೆ ಎಜುಕೇಷನ್ ಬಂದಾಗ ಗ್ರಂಥಾಲಯಗಳನ್ನು ತುಂಬಾ ಇಂಪಾರ್ಟೆಂಟ್. ನಮ್ಮ ಪಂಚಾಯತಿ ಇರೋದು ಒಂದೇ ಒಂದು ಗ್ರಂಥಾಲಯ, ಅದು ಆರ್ಗದ್ದೆಲಿ ತುಂಬ ಚಿಕ್ಕದಂತಹ ಕೊಠಡಿಯಲ್ಲಿದೆ. ಸೊ ಅದೊಂದು ಗ್ರಂಥಾಲಯ ಗ್ರಂಥಾಲಯಗಳು ನಾವು ನಿರ್ಮಾಣ ಮಾಡಿದಾಗ ತುಂಬ ಜನ ಇಂಟ್ರೆಸ್ಟ್ ತೋರಿಸ್ತಾರೆ ಬಂದು ಓದ್ಕೊಳೋದಕ್ಕೆ ಮಕ್ಕಳು. ಸೊ ಅದೊಂದು, ಯಾಕಂದರೆ ತುಂಬ ಜನ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂತ ಬಂದಾಗ ನಾವು ಬೆಂಗಳೂರಲ್ಲಿ ನೋಡ್ತೀವಿ, ಬೆಂಗಳೂರಲ್ಲಿ ಹೋಗಿ ಪಾಪ ಫೀಸ್ ಕಟ್ಟು ಲೈಬ್ರರಿಯಲ್ಲಿ ಓದ್ಕೊತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನಮಗೆ ಅಂತ ನಮ್ಮೂರಲ್ಲೇ ಒಂದು ನಾವು ಮಾಡ್ಕೊಂಡಾಗ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಮಕ್ಕಳ ಕೋಚಿಂಗೋಸ್ಕರ ನೀವು ನೋಡ್ತಾ ಇರ್ಬೋದು, ಇವಾಗ ನೀಟ್ ಕೋಚಿಂಗ್ ಇರ್ಬೋದು, ಇರೋರಿಗೆ ನಾವು ಅವ್ರಿಗೆ ಕೋ ಒಂದು ಕೋಚಿಂಗ್ ಕೊಟ್ಟಾಗ ಓಕೆ ನಮ್ಮ ಪಂಚಾಯತಿಯಿಂದ ಒಬ್ರು ಆಗಿದ್ದಾರೆ ಅನ್ನೋದು ಒಂದು ಒಂದು ಹೆಮ್ಮೆ ನಮ್ಮಲ್ಲಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಾವು ಆರ್ ಆಲ್ರೆಡಿ ನಾವು ಅಂಗನವಾಡಿಗಳು, ನಮ್ಮ ಅಂಗನವಾಡಿಗೆ ನೀವು ಹೋಗಿ ನೋಡ್ಬೋದು ಎಷ್ಟು ಚೆನ್ನಾಗಿ ನಾವು ಮತ್ತೆ ಅದನ್ನ ಬಿಲ್ಡಿಂಗ್ ಹೊಡೆದಾಕಿಲ್ಲ, ಇರುವಂಥ ಫಂಡಲ್ಲೇ ಮತ್ತೆ ಪೇಂಟಿಂಗ್ಸ್ ಮಾಡಿ ಮಕ್ಕಳು ಬರೋದಕ್ಕೆ ಅವ್ರಿಗೆ ಅಟ್ರಾಕ್ಟ್ ಆಗಲಿ ಅಂತ ಸಹ ನಾವು ಪೇಂಟಿಂಗ್ಸ್ ಎಲ್ಲ ಮಾಡಿ ಅವ್ರಿಗೆ ಡೆಕೋರೇಷನ್ ಮಾಡಿಕೊಟ್ಟು, ಶೌಚಾಲಯ ಇರಲಿಲ್ಲ, ಶೌಚಾಲಯಗಳನ್ನ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಯಾ ಇವಾಗೆಲ್ಲನೂ ಸಹ ಟೆಂತ್ ಮುಗಿಸ್ಕೊಂಡು ಎಲ್ಲಿ ಆಲ್ಮೋಸ್ಟ್ ನಮ್ಮೂರಲ್ಲಿ ತುಂಬ ಜನ ಸೈನ್ಸೇ ತೊಗೊಂಡಿದ್ದಾರೆ. ಸೊ ಎಲ್ಲರಿಗೂ ಸಹ ಡಾಕ್ಟ್ರ್ ಆಗಬೇಕು ಅನ್ನೋ ತುಂಬ ಇಂಟೆನ್ಷನ್ಸ್ ಇದೆ. ಅವ್ರಿಗೆ ಏನಾದರೂ ಹೆಲ್ಪ್ ಆಗಬೇಕು ನಮ್ಮ ಪಂಚಾಯತಿಯಿಂದ. ಯಾಕಂದರೆ ನೀವು ನೋಡಿದ್ದೀರಲ್ವಾ ಈ ವಿಲೇಜಸ್ನ, ಅಷ್ಟೊಂದು ಪೇ ಮಾಡಿ ಓದಿಸುವಂಥ ಕೆಪಾಸಿಟಿ ನಮ್ಮಲ್ಲಿಲ್ಲ. ಸೊ ನಮ್ಮ ಪಂಚಾಯತಿಯಿಂದ ಅವ್ರಿಗೆ ಡಾಕ್ಟ್ರ್ ಆಗೋದಕ್ಕೆ ಏನೇನು ಫೆಸಿಲಿಟೀಸ್ ಬೇಕೋ ಅದನ್ನೆಲ್ಲ ನಾವು ಮಾಡಿಕೊಡ್ಬೇಕು ಅನ್ನೋದು ಒಂದು ಇಂಟೆನ್ಷನ್ ಇದೆ. ಅದಾದಮೇಲೆ ಎನ್ವಿರಾನ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ನಮ್ಮಲ್ಲಿ ಅಷ್ಟೊಂದು. ಇನ್ನೊಂದು ನಾವು ನಮ್ಮ ಎಲ್ಲ ತ್ಯಾಜ್ಯಗಳು ಸಹ ನಮಗೆ ಅಂತ ಸಪ್ರೇಟ್ ತಿಪ್ಪೆ ಅನ್ನೋದಿದೆ.
ಹ್ಮ್
ನಾವು ನೀವು ನೋಡ್ತೀರಲ್ಲ ಸಿಟಿ ಕಡೆ ಎತ್ಕೊಂಡೋಗಿ ಎಜುಕೇಟ್ ಬೀಯಿಂಗ್ ಎಜುಕೇಟೆಡ್ ಪೀಪಲ್ಸ್ ಯಾವ ಥರ ಪೇಪರಲ್ಲಿ ಕಟ್ಕೊಂಡೋಗಿ ರೋಡ್ ಸೈಡಲ್ಲಿ ಹಾಕ್ತಾರೆ ಅಂತ, ನಮ್ಮಲ್ಲಿ ಆ ಥರ ಮಾಡೋದಿಲ್ಲ.
ಹ್ಮ್
ನಾವು ಗುಂಡಿಗಳನ್ನ ಸಹ ಹಾಕ್ಕೊಂಡಿಲ್ಲ. ಯಾಕಂದರೆ ಅವರೇ ಒಂದು ಅವ್ರ ಮನೆ ಮತ್ತು ಅವ್ರ ಸುತ್ತಮುತ್ತ ಅವರೇ ಕ್ಲೀನ್ ಮಾಡ್ಕೊತಿದ್ದಾರೆ.
ಹ್ಮ್
ಅದಕ್ಕೋಸ್ಕರ ನಾವು ನಮ್ಮ ಹಾರಗದ್ದೆ ಗ್ರಾಮ ಪಂಚಾಯತಿಯಲ್ಲಿ ತ್ಯಾಜ್ಯ ವಿಲೇವಾರಿಯ ಒಂದು ಘಟಕ ಮಾಡಬೇಕು ಅಂತ ಪ್ರಪೋಸಲು ಬಂದಿದೆ. ಇವಾಗ ಕಂಪಲ್ಸರಿ ಮಾಡಲೇಬೇಕು ಅಂತ ಗೌರ್ಮೆಂಟ್ ಅವರು ಸಹ ಫೋರ್ಸ್ ಮಾಡ್ತಿದ್ದಾರೆ.
ಹ್ಮ್
ಸೊ ಮಾಡ್ತಾರೆ ಅನ್ನೋ ಹೋಪ್ ನಮಗಿದೆ. ಅದರಿಂದನೂ ಸಹ ನಮಗೆ ಇನ್ನೂ ಪ್ಲಾಸ್ಟಿಕ್ಸ್ನ ಎಲ್ಲ ಅವಾಯ್ಡ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್
ಅದಾದಮೇಲೆ ನಮ್ಮ ವಾಲ್ಮೀಕಿ ಭವನದಲ್ಲಿ ನಾವು ಕಾಂಪೌಂಡ್ಗೋಸ್ಕರ ರಿಕ್ವೆಸ್ಟ್ ಮಾಡಿದ್ದೀವಿ, ಅದು ಇಷ್ಟರಲ್ಲೇ ಆಗುತ್ತೆ.
ಹ್ಮ್ ಹ್ಮ್
ಅದನ್ನೆಲ್ಲ ನಾವು ಮಾತಾಡಿದ್ದೀವಿ, ಅದು ಇಷ್ಟರಲ್ಲೇ ಆಗುತ್ತೆ. ಅದಾದಮೇಲೆ ನಮಗೊಂದು ಹಕ್ಕುಪತ್ರ ಬರೋದ್ರಿಂದ ಇಲ್ಲಿನಂಥ ಯೂತ್ಸ್ಗೆ ಎಂಪ್ಲಾಯೀಸ್ ಆಗೋದಕ್ಕಿಂತ ಬದಲಾಗಿ ಅವರೇ ಒಂದು ಉದ್ಯೋಗನ ಕೊಡೋ ಮಟ್ಟಕ್ಕೆ ಹೋಗ್ತಾರೆ.
ಹ್ಮ್
ಯಾಕಂದರೆ ಅವ್ರಿಗೂ ಅಷ್ಟು ನಾಲೆಜ್ ಇದೆ ಸರ್, ಇಲ್ಲಿರೋರಿಗೆ ಸ್ವಂತ ಉದ್ಯೋಗ ಮಾಡೋಷ್ಟು ನಾಲೆಜ್ ಇದೆ ಅವ್ರಿಗೆ ಅಂತ.
ಹ್ಮ್
ಬಟ್ ನಮ್ಗೆ ಫೆಸಿಲಿಟೀಸ್ ಬೇಕು ಅಂದರೆ ನಮಗೆ ಅಂತ ಏನಾದರೂ ಒಂದು ಆಧಾರ ಇರಬೇಕಲ್ವಾ.
ಹ್ಮ್ ಹ್ಮ್
ಇಲ್ಲಿರೋರು ಹೈನುಗಾರಿಕೆಯಲ್ಲಿ ತುಂಬ ನಾಲೆಜ್ ಇದೆ, ಕೃಷಿಲಿ ತುಂಬಾ ನಾಲೆಜ್ ಇದೆ. ಸೊ ಅವರೆಲ್ಲ ಲೋನ್ಸ್ ತೊಗೊಬೇಕಂದ್ರೆ ಗೌರ್ಮೆಂಟ್ ಅವ್ರು ನಮ್ಗೆ ಹಕ್ಕುಪತ್ರಗಳು ಕೊಡಲೇಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಈ ಥರ ಉದ್ಯೋಗ ನಿರ್ಮಾಣ ಮಾಡ್ಕೊಳ್ಲಿಕ್ಕೆ ಹೆಲ್ಪ್ ಆಗೋ ಥರ ನಮ್ಮ ಪಂಚಾಯತಿಯಿಂದ ನಾವು ಏನಾದರೂ ಒಂದು ಮಾಡಬೇಕು ಅನ್ನೋ ಒಂದು ಐಡಿಯಾಸ್ ಇದ್ದಾವೆ ಸರ್.
ಖಂಡಿತ. ಕೊನೆಯದಾಗಿ, ಕಟ್ಟ ಕಡೆಯದಾಗಿ, ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಒಂದು ಒಂದು ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ.
ಹೌದು.
ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀರಿ?
ಹಾರಗದ್ದೆ ಗ್ರಾಮ ಪಂಚಾಯತಿಲಿ ಹಾರಗದ್ದೆ ವಾರ್ಡ್ಗೆ ಅಲ್ಲಿನ ಜನಗಳಿಗೆ ನಾನು ನನ್ನಿಂದ ಅಷ್ಟೊಂದು ಹೆಲ್ಪ್ ಆಗಿಲ್ಲ ಸರ್. ಯಾಕಂದರೆ ಅಲ್ಲೇ ತುಂಬ ಜನ ಮೆಂಬರ್ಸ್ ಇದ್ದಾರೆ. ನನಗಿನ್ನ ತ್ರೀ ಫೋರ್ ಟೈಮ್ಸ್ ಆಗಿರೋರು ಅಲ್ಲಿದ್ದಾರೆ ತುಂಬ ಜನ ಮೆಂಬರ್ಸು. ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ನನಗಿನ್ನ ಹೆಚ್ಚಾಗಿ ಅವ್ರ ಹತ್ರ ಅವರು ಕಷ್ಟಗಳನ್ನ ಹೇಳ್ಕೊಡ್ತಿದ್ದಾರೆ, ಸ್ಪಂದಿಸ್ತಿದ್ದಾರೆ. ನನ್ನ ಹತ್ರ ಬರೋರ್ಗೆ ಮಾತ್ರ ನಾನು ಅವ್ರಿಗೆ ಹೋಗಿ ಏನು ಪ್ರಾಬ್ಲಮ್ಸ್ ಇದೆಯೋ ಅವ್ರನ್ನ ಕೇಳಿ ಅವ್ರಿಗೆ ಸೊಲ್ಯೂಷನ್ಸ್ನ ನಾನು ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ. ಹಾರಗದ್ದೆ ಗ್ರಾಮ ಪಂಚಾಯತಿಯಲ್ಲಿ ರಾಜಕಾಲುವೆಯಿಂದ ನನ್ನ ವಾರ್ಡ್ಗೆ ತುಂಬಾ ಪ್ರಾಬ್ಲಮ್ ಅನ್ನೋದು ಆಗ್ತಿದೆ. ಎಲ್ಲ ವೇಸ್ಟ್ ಮನೆ ಮುಂದೆನೇ ಹೋಗ್ತಿದೆ, ಅವ್ರ ಆರೋಗ್ಯ ಸಮಸ್ಯೆಗಳು ಸಹ ತುಂಬಾ ಬರ್ತಿದೆ. ಸೊ ಅದಕ್ಕೋಸ್ಕರ ನಾನು ಗೌರ್ಮೆಂಟ್ಗೆ ಮತ್ತು ಅಲ್ಲಿರುವಂಥ ಮೆಂಬರ್ಸು ಸಹ ರಿಕ್ವೆಸ್ಟ್ ಮಾಡ್ತೀನಿ, ಅದನ್ನ ಸ್ವಲ್ಪ ನೀವು ಆಲಿಸಿ ಅಂತ. ಯಾಕಂದರೆ ಅದು ರಾಜಕಾಲುವೆ. ಸೊ ತುಂಬ ಜನ ಸಪೋರ್ಟ್ ಬೇಕಾಗುತ್ತೆ ಅದನ್ನ ನಾವು ಇದು ಮಾಡಬೇಕು ಅಂತ.
ಹ್ಮ್
ಗೌರ್ಮೆಂಟ್ ಅವರು ಸ್ವಲ್ಪ ಇನಿಷಿಯೇಟಿವ್ ಮಾಡ್ಕೊಬೇಕು. ಮತ್ತು ಆ ಜನಗಳಿಗೆ ಮಾತ್ರ ನಾನು ತುಂಬಾ ಋಣಿಯಾಗಿದ್ದೀನಿ ಸರ್. ಯಾಕಂದರೆ ನನ್ನ ಫಸ್ಟ್ ಟೈಮು ಔಟ್ಸೈಡಿಂದ ಬಂದವ್ರನ್ನ ತುಂಬ ಚೆನ್ನಾಗಿ ಅವರು ಮತಗಳಾಕಿ ಸ್ವಾಗತಿಸಿ ನನ್ನ ಮೇಲೆ ಒಂದು ನಂಬಿಕೆ ಅಂತ ಇಟ್ಟು ಅವ್ರು ನನ್ನ ಗೆಲ್ಸ್ಕೊಟ್ಟಿದ್ದಾರೆ. ಸೊ ಯಾ ಅವ್ರಿಗೆ ನಾನು ತುಂಬಾ thanks ಹೇಳ್ತೀನಿ.
ಸರ್, ತಾವು ಮೂರು ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿದ್ದೀರಾ. ನಿಮ್ಮನ್ನು ಆಯ್ಕೆ ಮಾಡಿರುವಂತಹ ಜನರಿಗೆ ಯಾವ ರೀತಿ ಕೃತಜ್ಞತೆಗಳನ್ನು ತಾವು ಸಲ್ಸಕ್ಕೆ ಇಷ್ಟಪಡ್ತೀರಾ?
ಸರ್, ನನ್ನ ಮೂರು ಬಾರಿ ಈ ಊರಿನ ಜನತೆ ಗೆಲ್ಲಿಸಿದ್ದಾರೆ.
ಹ್ಮ್
ನನ್ನ ಸದುಋಣಿಯಾಗಿ ಅವರ ಋಣ ಹರಿಸ್ಬೇಕು ಅಂದ್ಬಿಟ್ಟು ನಾನು ಅದು ಕೆಲಸ ನಮ್ದು ಏನೈತೆ ನನ್ನ ಕರ್ತವ್ಯ ಥರ ದೇವ್ರ ಕೆಲಸ ಆಗಿರ್ಬೋದು, ಊರಿನ ಕೆಲಸ ಆಗಿರ್ಬೋದು, ಪ್ರತಿಯೊಂದು ನೀಟಾಗಿ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಾನು ಇರೋವರೆಗೂ ಅವ್ರ ಋಣ ನಾನು ಹರಿಸ್ಕೊಂಡೇ ಹೋಗ್ತೀನಿ. ಈ ಊರಿನ ಋಣ ನಾನು ಹರಿಸ್ತೀನಿ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಿಮ್ಮಿಬ್ಬರಿಗೂ ನಮ್ಮ politicians in India dot com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಧನ್ಯವಾದಗಳು ಮೇಡಮ್.
Thanks.
ಧನ್ಯವಾದಗಳು. ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ಇದ್ರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಹಾರಗದ್ದೆ ಗ್ರಾಮ ಪಂಚಾಯಿತಿಯ ಇಬ್ಬರು ಸದಸ್ಯರು, ಒಬ್ಬರು ಪಿ ವೆಂಕಟೇಶ್ ಸರ್ ಅವರು ಮತ್ತು ಇನ್ನೊಬ್ಬರು ಇವರೇ ಇವರ ಮಗಳಾದವರು ಕುಮಾರಿ ವಿ ಮಹಾಲಕ್ಷ್ಮಿ ಮೇಡಮ್ ಅವರು. ಇವರು ಆಡಿದ ಮಾತುಗಳನ್ನು ತಾವು ಕೇಳಿದ್ವಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. Jai Hind, Jai Karnataka.